ಸರ್ ನಮಸ್ಕಾರ, ಅದು ಟ್ರಾಲಿ ಫೋಟೋ ಸರ್ ವಾಟ್ಸಪ್ ಮಾಡಲ್ಲ, ಸೇಲ್ಗಿರೋದಾ?
ಹಾಂ, ಸೇಲಿಗಿದೆ ಸರ್.
ಸರ್, ಮಾಡಲ್ ಎಷ್ಟು, ಅದು ಎಷ್ಟು ದಿನ ಆಯ್ತು ನೀವು ತೊಗೊಂಡು?
ಸರ್, ಇವಾಗ ಒಂದು ವರ್ಷ ಆಯ್ತು ಸರ್ ತಗೊಂಡದ್ದು.
ಸರ್, ರೆಡಿಮೇಡ್ ತೊಗೊಂಡಿರೋದಾ ಏನು ನೀವು ಮಾಡಿಸಿರೋದಾ?
ಸರ್, ನಾವೇ ಮಾಡ್ಸಿರೋದು ಸರ್ ಅದು.
ಹೌದಾ? ಕಂಡೀಷನ್ ಹೆಂಗಿದೆ ಎಲ್ಲ ಅದು?
ಸರ್, ಗುಡ್ ಕಂಡೀಷನ್ ಆಗಿದೆ ಸರ್.
ಲಿಫ್ಟ್ ಎಲ್ಲ ಚೆನ್ನಾಗಾಗುತ್ತಾ?
ಹಾಂ ಸರ್.
ಟೈರೆಲ್ಲ ಎಸ್ಪೆಂಟ್ ಇದಾವೆ ಎರಡು?
ಹಾಂ ಸರ್, ಮುಖ ಕಾಲ್ ಪರ್ಸೆಂಟ್ ಅರ್ಧ ಪರ್ಸೆಂಟ್ ಇದೆ ಸರ್.
ಸೈಡು ಲಾಕ್ ಎಲ್ಲ ಚೆನ್ನಾಗಿ ಆಗ್ತದೆ ವಾಲು?
ಹೌದು ಸರ್, ಎಲ್ಲ ಲಾಕ್ ಆಗುತ್ತೆ ಸರ್.
ಈಗ ಅದೊಂದೇ ಸೇಲ್ಗಿರೋದಾ, ಅದ್ರ ಜೊತೆ ಬೇರೆ ಏನಿದೆಯಾ?
ಇಲ್ಲ ಸರ್, ಅದು ಒಂದೇ ಸೇಲಿಗಿರೋದು.
ಸರ್, ಎಲ್ಲಿ Location ಇರೋದು?
ಸರ್, ಉಚ್ಚಂಗಿದುರ್ಗ ಸರ್.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ಜಿಲ್ಲೆ ಇದು ಬರುತ್ತೆ ಸರ್, ಹರಪನಹಳ್ಳಿ ಇದು Vijayanagara ಸರ್.
ಹ್ಞೂ. ಏನು ಕೋಟ್ ಮಾಡ್ತಾರೆ ಟ್ರಾಲಿ ರೇಟು?
ಸರ್, 1.90 ಹೇಳ್ತೀವಿ ಸರ್.
ಒಂದು ವರ್ಷ ಆಗಿದೆ ತೊಗೊಂಡು?
ಹಾಂ ಸರ್, ಒಂದು ವರ್ಷ ಆಗಿದೆ.
ಸರ್, ಏನೋ 500 ಲೇಟ್ ಆಗ್ಬೋದು?
ಸರ್, 1.80 ಫೈನಲ್ ಆಗುತ್ತೆ ಸರ್.
ಲಿಫ್ಟ್ ಎತ್ಬೇಕಾದ್ರೆ ಏನಾದ್ರು ಸೌಂಡು ಆ ಥರ ಏನು ಬರಲ್ಲ?
ಏನಿಲ್ಲ ಸರ್, ಎಲ್ಲ ಚೆನ್ನಾಗಿದೆ.
ಚಾಸಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್, ಎಲ್ಲ ಜಾಸ್ತಿ.
ಅದಕ್ಕೇನೋ ಡಾಕ್ಯುಮೆಂಟ್ಸ್ ಇದೆ, ಸುಮ್ಮನೆ ದುಡ್ಡು ಕೊಟ್ಟು ತಗೊಂಡು ಅಷ್ಟೇ?
ಸರ್, ದುಡ್ಡು ಕೊಟ್ಟು ಅಷ್ಟೇ ತಗೋಬೋದು sir.
Okay sir, video submit ಮಾಡ್ತೀವಿ. NBN Kannada YouTube channel ಕಡೆ ಬಂದು ನಿಮ್ಮ ಟ್ರಾಲಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
Okay sir.
Okay, thank you sir. ಇದು ಫಸ್ಟ್ ಯೂಟ್ಯೂಬಲ್ಲಿ ಪೋಸ್ಟ್ ಆಗುತ್ತೆ ವಿಡಿಯೋ. ನಮ್ಮ ಒಂದು NBN Kannada YouTube channel subscribe ಮಾಡ್ಕೊಂಡು ಬೆಲ್ಲೈಕನ್ ಆನ್ ಮಾಡ್ಕೊಳ್ರಿ. ಅದನ್ನು ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ಮೆಸೇಜ್ ಬಂದ್ಬಿಡುತ್ತೆ, ಮೊಬೈಲ್ ನೋಟಿಫಿಕೇಶನ್.
ಹಾಂ ಸರ್. ಸರಿ sir.
Okay, thank you sir.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.